ಯುವ ಮುಖಂಡರು ನಮ್ಮ ಆತ್ಮೀಯರಾದಂಥ ಹರೀಶ್ ಅವರ ಹುಟ್ಟುಹಬ್ಬ, ಅವರಿಗೆಲ್ಲರೂ ಕೂಡ ನಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಅಣ್ಣ ಮುಂದೆ ನೋಡೋಣ.
ಇವತ್ತು ಜನಾನುರಾಗಿ ಇಷ್ಟೊಂದು ಜನ ಈ ಮಳೆಯಲ್ಲೂ ಕೂಡ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ತಾವೆಲ್ಲ ಕೂಡ ಭಾಗವಹಿಸಿದ್ರಿ. ನನಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ಕೂಡ ಸಿಕ್ಕಿದ್ದಕ್ಕೆ ನಾನು ತುಂಬಾ ಸಂತೋಷ ಪಡ್ತೀನಿ.
ಸ್ವಲ್ಪ ಹಿಂದೆಯಿಂದ.
ಭಗವಂತ ನಮಗೆ ಜನ್ಮವನ್ನು ಕೊಡ್ತಾನೆ, ಆದ್ರೆ ನಾವು ಇದ್ದಂಥ ಕಾಲದಲ್ಲಿ ಏನು ಒಳ್ಳೆ ಕೆಲಸ ಮಾಡಿದೀವಿ, ಹಿಂದಿನ ವರ್ಷ ಏನಾದ್ರು ಒಳ್ಳೇದು ಮಾಡಿದ್ವಾ, ಕೆಟ್ಟ ಮಾಡಿದೀವ, ಅದನ್ನ ಸರಿ ಮಾಡ್ಕೊಂಡು ಹೋಗೋದಕ್ಕೆ ಇನ್ನೊಂದು ಸ್ವಲ್ಪ ನಮ್ಗೆ ಆಯುಸ್ ಕೊಡುವಂಥದ್ದು. ಎಷ್ಟು ದಿನ ಇರ್ತೇವೋ ಗೊತ್ತಿಲ್ಲ, ಆದ್ರೆ ನಾವು ಮಾಡೋಂಥ ಕೆಲಸ ಶಾಶ್ವತವಾಗಿರ್ತದೆ. ಹರೀಶ್ ಅವರು ಇಷ್ಟೊಂದು ಜನಗಳನ್ನ ಸಂಪಾದನೆ ಮಾಡಿರೋದು ಅವರ ಒಳ್ಳೆತನ, ಒಳ್ಳೆ ಕಾರ್ಯಗಳು. ಭಗವಂತ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯವನ್ನ ಕೊಡ್ಲಿ. ನನ್ನ ಮೇಲೆ ಸ್ವಲ್ಪ ಜಾಸ್ತಿ ಪ್ರೀತಿ ಬರಂಗ ಅವ್ರು ಮಾಡ್ಲಿ ಅಂತ ಮಾತನ್ನ ಹೇಳಿ ನಾನು ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಅವರೆಲ್ಲರೂ ಕೂಡ ಒಳ್ಳೇದಾಗಲಿ. Thank you.
Harish Kamsanahalli ಅಂತ. ಇವತ್ತು ನನ್ನ ಹುಟ್ಟುಹಬ್ಬ ಇದೆ. ನನ್ನ ಹುಟ್ಟುಹಬ್ಬಕ್ಕೆ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ಸರು, ನಮ್ಮ ಪ್ರೀತಿಯ ಅಣ್ಣ ಹಾಗೂ ಯಲಹಂಕ ವಿಧಾನ ವಿಧಾನ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಅವರು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಬರ್ತಾ ಇದ್ದಾರೆ. ಅವರು ಮಾಡಿರತಕ್ಕಂಥ ಒಳ್ಳೆ ಕೆಲಸಗಳನ್ನ ನೋಡ್ ನೋಡಿಕೊಂಡು ಮೋಟಿವೇಶನ್ ಆಗಿ ನಾವು ಏನಾದರೂ ಸಮಾಜ ಸೇವೆ ಮಾಡಬೇಕು ಅಂತೇಳಿ ಯಾವುದೇ ರಾಜಕೀಯ ದುರುದ್ದೇಶ ಇಲ್ಲದೇ ಜನಸೇವೆಗೋಸ್ಕರ ನಾನು ಈ ಅದನ್ನ ಆಯ್ಕೆ ಮಾಡ್ಕೊಂಡು ಈ ಕ್ಷೇತ್ರನ. ದಯವಿಟ್ಟು ನನ್ನ ಸ್ನೇಹಿತರೆಲ್ಲ ಏನಾದರೂ ಒಂದು ಪೋಸ್ಟಿಂಗ್ ತಗೊಳ್ಳಿ ಅಂತ. ಅದು ಮುಂದೆ ಏನಾದರೂ ಗೊತ್ತಿಲ್ಲ, ನನಗಂತೂ ರಾಜಕೀಯದಲ್ಲಿ ಇಂಟ್ರೆಸ್ಟ್ ಇಲ್ಲ. ಜನ ಜನಸೇವೆ ಮಾಡಬೇಕು ಅಂತ ನಾನು ಬಂದಿದ್ದೀನಿ. ಇನ್ನು ಮುಂದೆನೂ ಜನಸೇವೆ ಮಾಡ್ತಾ ಹೋಗ್ತೀನಿ. ನಮ್ಮ ಎಮ್ ಎಲ್ ಎ ಅವರು ಮಾಡ್ತಿರ್ತಕ್ಕಂಥ ತುಂಬ ಒಳ್ಳೆ ಕೆಲಸಗಳು ನಾನು ಮೋಟಿವೇಶನ್ ಆಗಿ ಬಂದಿದ್ದೀನಿ. ನಾನು by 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 blood B J ಪಿನೇ. ನಾನು ಹುಟ್ಟಿದಾಗ್ಲಿಂದನೂ ನಮ್ಮ ತಂದೆ ನಮ್ಮ ಫ್ಯಾಮಿಲಿಯಿಂದನೂ ಎಲ್ಲ ಬಿ ಜೆ ಪಿನೇ. ನಾನು ಮುಂದೆನೂ ಬಿ ಜೆ ಪಿಲಿ ಇರ್ತೀನಿ, ಬಿ ಜೆ ಪಿಗೋಸ್ಕರ ದುಡಿತೀನಿ, ಜನಸೇವೆ ಮಾಡ್ತಾ ಹೋಗ್ತೀನಿ.
ಸರ್, ಇದುವರೆಗೂ ನೀವು ಯಾವ್ಯಾವ ಸಮಾಜ ಕಾರ್ಯಗಳು ಮಾಡಿದ್ದೀರಾ ಸರ್?
ಸಮಾಜ ಅನಾಥಾಶ್ರಮಕ್ಕೆ ಅನಾಥಾಶ್ರಮ ಇರ್ಬೋದು, ಯಾರೋ ಬಡವ್ರ ಬಗ್ಗರಿಗೆ, ಆಮೇಲೆ ಈಗ ಇವಾಗ ಕನ್ಸ್ಟ್ರಕ್ಷನ್, ನಮ್ಮ ಕನ್ಸ್ಟ್ರಕ್ಷನ್ನು ಇರೋದ್ರಿಂದ ಯಾರಿಗಾನ ಮನೆ ಕಟ್ಟಕ್ಕೆ ದುಡ್ಡಿಲ್ಲ, ಆ ಥರ ಇದಿಲ್ಲ ಅಂದರೆ ಅದೆಲ್ಲ ಸಾಲಗಳು ಕೊಟ್ಟು ಲೋನ್ ಎಲ್ಲ ಮಾಡಿಸ್ಕೊಟ್ಟು ಅವ್ರಿಗೊಂದು ಅನುಕೂಲ ಮಾಡಿಕೊಟ್ಟು. ಅವರೆಲ್ಲ ಕೇಳ್ತಾರೆ, ಸರ್ ನಮ್ಗೆ ಅಣ್ಣ ತಮ್ಮಂದ್ರೆ ಯಾರಿಲ್ಲ, ನೀವೇ ನಮ್ಗೆ ಎಲ್ಲ ಅಣ್ಣ ತಮ್ಮ, ಯಾರೂ ಮಾಡಿಲ್ಲ, ನಿಮ್ಮ ಹತ್ರ ಹೆಲ್ಪ್ ಮಾಡಿಲ್ಲ ಅಂತಾರೆ. ಅನಾಥಾಶ್ರಮಕ್ಕೆ ಊಟ ಇರ್ಬೋದು, ಬುಕ್ಸ್ ಇರ್ಬೋದು. ನನ್ನ ಬರ್ಡೇ ದಿನ ಫುಲ್ಲು ಅನಾಥಾಶ್ರಮದಲ್ಲಿ ಫುಲ್ ಊಟ, ಅವತ್ತು ದಿನ ಫುಲ್ ಊಟ ಇರುತ್ತೆ.
ಹಾಂ
ಯಾರೇ ಬಂದರೂ ನಮಗೆ ದೇವಸ್ಥಾನ ಇರ್ಬೋದು, ಕಷ್ಟ ಸುಖ ಇರ್ಬೋದು, ಏನಕ್ಕಂದ್ರೆ ಯಾವುದೇ ಕಾರಣಕ್ಕೂ ನಾನು ಯಾವತ್ತೂ ವಾಪಸ್ ಕಳಿಸಿಲ್ಲ. ಆ ಶಕ್ತಿ ನನಗಿನ್ನ ಭಗವಂತ ಕೊಡಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ನನ್ನ ಬರ್ಡೇಗೆ ಶುಭಾಶಯ ಕೋರಿದ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಎಸ್ ಪಿ
ಸರ್ ಸರ್ ಇವತ್ತು ಹುಟ್ಟುಹಬ್ಬ ಇದೆ. ಹರೀಶ್ ಅಣ್ಣವರು ಮತ್ತು ಅವರ ಹಿತೈಷಿಗಳು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ?
ಅದೇ ಎಮ್ ಎಲ್ ಎ ಸಾಹೇಬರು ಬರ್ತಾ ಇದ್ದಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕಾರ್ಯಕ್ರಮ ಇರುತ್ತೆ. ನಾನು ಬೇಡ ಅಂದ್ಕೊಂಡಿದ್ದೆ, ಅವರು ಒತ್ತಾಸೆಗೆ ಒತ್ತಾಸೆ ಮೇರೆಗೆ ಅವರು ಹಮ್ಮಿಕೊಂಡಿದ್ದಾರೆ. ಅದನ್ನ ನಾನು ತಿರಸ್ಕಾರ ಮಾಡೋಕ್ಕಾಗಿಲ್ಲ.
ಹ್ಞೂ ಹೌದು. ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್?
ಮಧ್ಯಾಹ್ನ ಇವಾಗ ಎಮ್ ಎಲ್ ಎ ಸಾಹೇಬರು ಬರ್ತಾರೆ, ಕೇಕ್ ಕಟಿಂಗ್ ಇದೆ.
ಹಾಂ
ಅದಾದ್ಮೇಲೆ ನಂತರ ಆಶ್ರಮಕ್ಕೆ ಹೋಗೋದಿದೆ.
ಹಾಂ ಹಾಂ
ಆಶ್ರಮ ನಂತರ ದೇವಸ್ಥಾನಗಳು ಹೋಗಿ ಸ್ವಲ್ಪ ಅನ್ನದಾನ, ಆಶ್ರಮದಲ್ಲಿ ಕೇಕ್ ಕಟ್ ಮಾಡಿ ಅವ್ರಿಗೆಲ್ಲ ಊಟ ಎಲ್ಲ ಬಡಿಸಿ ಬರಬೇಕಂತ ಅಂದ್ಕೊಂಡಿದ್ದೀನಿ.
ಸರ್, ಈಗ ಒಂದು ಈ ತಿಂಗಳಲ್ಲಿ ನಿಮ್ಮ ಹುಟ್ಟುಹಬ್ಬ, ಅದೇ ಸಂದರ್ಭದಲ್ಲಿ ಮಕ್ಳಿಗೂ ಶಾಲಾ ದಾಖಲೆ ಆರಂಭ ಆಗಿದೆ.
ಹಾಂ, ಖಂಡಿತ ಖಂಡಿತ ಅದೆಲ್ಲ ಮನಸ್ಸಲ್ಲಿದೆ ಸರ್.
ಏನಾದ್ರು ಯಾವ್ದಾದ್ರು ಬಡ ಮಕ್ಕಳಿಗೆ ಪುಸ್ತಕ
ಇದೆಲ್ಲ ಕ್ಯಾಮ್ರಾ ಮುಂದೆ ಹೇಳ್ಬಾರ್ದು, ಅದೆಲ್ಲ ಮನಸ್ಸಲ್ಲಿದೆ, ಅದೆಲ್ಲ ಖಂಡಿತ ಮಾಡ್ತೀನಿ.
ಹಾಂ
ಕಣ್ಣು ಆಪ್ರೇಷನ್ ಇರ್ಬೋದು, ಮಕ್ಳಿಗೆ ಬುಕ್ಸ್ ಇರ್ಬೋದು, ಯಾರಿಗೆ ಫೀಸ್ ಕಟ್ಟೋಕ್ಕಾಗಿಲ್ಲ ಆ ಥರ ಇರ್ಬೋದು.
ಹಾಂ
ಅದೇ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಮಾಡೋಣ ಒಂದು ನಾವು ಪುನೀತ್ ರಾಜ್ಕುಮಾರ್ ಸರ್ ನೋಡಿ ಒಂದು ಮೋಟಿವೇಶನ್ ನಮಗೆ, ಏನು ಏನು ಈ ಕೈಲಿ ಮಾಡಿದ್ರೆ ಈ ಕೈ ಗೊತ್ತಾಗ್ಬೋದು ಅನ್ನೋ ಒಂದು ಉದ್ದೇಶ ಅಷ್ಟೇ.
ಹ್ಞೂ ಹಾಂ ಹಾಂ ಅಂದರೆ ನಾವು ಮಾಡೋದು ಗೊತ್ತಾಗ್ಬಾರ್ದು ಮಾ ಹಾಂ
ಬೇರೆಯವ್ರಿಗೆ ಗೊತ್ತಾಗ್ಬಾರ್ದು, ನಾವು ಆ ಪ್ರಚಾರ ತಗೋಬಾರ್ದು, ಜನ ನಮ್ಗೆ ಅವರೇ ಅದು ತಿಳ್ಕೊಬೇಕು ನಾವೇನು ಮಾಡ್ತಾ ಇದೀವಿ ಅಂತ. ನಾವಾಗ ನಾವೇ ಪ್ರಚಾರ ತಗೊಂಡ್ರೆ ಅದು ಚೆನ್ನಾಗಿ ಕಾಣಲ್ಲ ಅನ್ಸುತ್ತೆ
ಸರ್, ಈ ಸೇವೆ ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಒಟ್ಟಾರೆ
ಸರ್. ಒಂದು ಹದಿನೈದು ಹದಿನೈದು ಇಪ್ಪತ್ತು ವರ್ಷ ಆಯ್ತು ಸರ್.
ಅದೇ ಒಟ್ಟಾರೆ ಹರೀಶಣ್ಣವ್ರ ಸೇ ಗುರಿ
ಸಮಾಜ ಸೇವೆ, ನಾನು ಚೆನ್ನಾಗಿರ್ಬೇಕು, ನನ್ನ ಜೊತೆಗಿರೋರೆಲ್ಲ ಚೆನ್ನಾಗಿರ್ಬೇಕು.
ಅದೇ ಅದೇ ನಾನು ದುಡಿದಿರೋ ಒಂದಿಷ್ಟು ಪರ್ಸೆಂಟು ಜನಸೇವೆಗೋಸ್ಕರ.
ಹಂಡ್ರೆಡ್ ಪರ್ಸೆಂಟ್ ನಾನು ದುಡಿಯೋದು ಎಪ್ಪತ್ತೈದು ಪರ್ಸೆಂಟ್ ಜನಸೇವೆಗೆ ಹೋದ್ರೂ ಪರವಾಗಿಲ್ಲ, ಇಪ್ಪತ್ತೈದು ಪರ್ಸೆಂಟ್ ನನ್ನ ಜೀವನಕ್ಕಾದರೆ ಸಾಕು.
ಹಾಂ ಸಾಕು. ಹಾಂ, ಒಂದು ತೃಪ್ತಿ.
ಅದನ್ನು ಅದು ನನ್ನ ಉದ್ದೇಶ ಇದೆ. ಮುಂದೆನೂ ಇವಾಗಲೂ ಇದೆ, ಮುಂದಿನ ಹಂಗೆ ಇರುತ್ತೆ.
ಹಾಂ ಒಂದೊಂದು
ದುಡ್ಡು ಮಾಡಿ ಕೋಟಿಗಟ್ಟಲೆ ಮಾಡಿ ಏನೋ ಅವಶ್ಯಕತೆ ಇಲ್ಲ.
ಹ್ಞೂ
ನನ್ನ ಜೊತೆಗಿರೋರು ಚೆನ್ನಾಗಿರ್ಬೇಕು, ನಾನು ಚೆನ್ನಾಗಿರ್ಬೇಕು ಒಂದು ಆಸೆ. ದೇವರಲ್ಲಿ ಅದೇ ಕೇಳ್ಕೊಳ್ಳೋದು ನಾನು.
ಸಂತೃಪ್ತ ಜೀವನ
ಸಂತೃಪ್ತಿ ಇರಬೇಕು, ನೆಮ್ಮದಿಯಾಗಿ ನಿದ್ದೆ ಬರಬೇಕು, ನನ್ನ ಕೈಲಾಗಿ ನಾಲ್ಕು ಜನ ಸಹಾಯ ಮಾಡ್ಬೇಕಷ್ಟೇ.
ಸರ್, ನೀವು ಅವತ್ತಿಂದ ಸಮಾಜ ಸೇವೆ
ಇಲ್ಲೇ ಬೈ ಲೈಕ್ ಬಿ ಜೆ ಪಿ ನಮ್ಮದು ಒಂದು ಓಟ್ ಇಲ್ಲ ಅಂದ್ರೆ ನಮ್ಮ ತಾಲೂಕಲ್ಲಿ ನಾವು ಅವತ್ತಿಂದ ಬಿ ಜೆ ಪಿಯಲ್ಲಿ ಇದ್ದೀವಿ, ಇವತ್ತು ಬಿ ಜೆ ಪಿಯಲ್ಲಿ ಇರ್ತೀವಿ. ಅದೇ ಹಿಂದುತ್ವ ಜಾಸ್ತಿ ಸರ್ ನಮ್ಗೆ.
ಅಷ್ಟೇ. ಹಾಂ, ಪಕ್ಷಕ್ಕಿಂತ ಹಿಂದುತ್ವ.
ಹಿಂದುತ್ವ ಹಿಂದುತ್ವಕ್ಕೆ ನಾವು ಹಿಂದುತ್ವ ಹಿಂದುತ್ವಕ್ಕೆ ಮುಖ್ಯ ಬೆಲೆ ಕೊಡ್ತೀವಿ, ಹಿಂದುತ್ವ ಬೆಲೆ ಕೊಡ್ತೀವಿ.
ಹಾಂ, ನಾವು ಹಿಂದುತ್ವಕ್ಕೆ ಬೆಲೆ ಆ ಒಂದು ಇದ್ರ ಮೇಲೆ, ಸಿದ್ಧಾಂತದ ಮೇಲೆ ಪಕ್ಷ
ಯಾವುದೇ ಇದಿರ್ಬೋದು, ಬಟ್ ಸಹಾಯದಲ್ಲಿ ಯಾವುದು ಪ ಇದು ಬರಲ್ಲ, ಜಾತಿ ಬರಲ್ಲ.
ಪಕ್ಷ ಇಲ್ಲ. ಹಾಂ,
ಪಕ್ಷ ಅಂತ ಬಂದಾಗ ಬಿ ಜೆ ಪಿ ಯಾ ಯಾವುದೇ ಜನ ಯಾವುದೇ ಜಾತಿ ಜನ ಇರ್ಬೋದು, ಅವ್ರಿಗೆ ಏನನ್ಸ್ ನನ್ನ ಕೈಲಾಗಿದ್ದು ಯಾವ ಜಾತಿಗಾದರೂ ಈ ಜಾತಿ ಆ ಜಾತಿ ಸಹಾಯ ಮಾಡ್ತೀವಿ.
ಒಟ್ಟಾರೆ ಒಟ್ಟಾರೆ ಹರೀಶಣ್ಣವರು ಸಮಾಜಮುಖಿ ಸೇವೆ ಹಿಂಗೆ ಮುಂದುವರಿಲಿ, ದೇವ್ರು ನಿಮಗೆ ಇನ್ನೂ ನೂರು ಕಾಲ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಹಾರೈಸ್ತೀವಿ ಸರ್.
ಧನ್ಯವಾದಗಳು ಸರ್. ನನ್ನ ನನ್ನ ಎಲ್ಲ ಶುಭ ಕೋರೋರಿಗೆ ಎಲ್ಲರಿಗೂ ಧನ್ಯವಾದಗಳು.
Thank you sir, thank you, thank you sir.
ನಮ್ಮ ಎಮ್ ಎಲ್ ಎ ಸಾಹೇಬರಿಗೆ ವಂದನೆಗಳು.
ತುಂಬ ಸ್ನೇಹಜೀವಿ, ಹೃದಯವಂತ ಮತ್ತು ಬಡವರ ಕಷ್ಟಕ್ಕೆ ಸ್ಪಂದಿಸೋಂಥ ವ್ಯಕ್ತಿ. ಇವ್ರು ರಾಜಕೀಯದಲ್ಲೇ ಇದ್ದು ಸೇವೆ ಮಾಡಬೇಕು ಅಂತ ಅವ್ರ ಮನಸ್ಸಲ್ಲಿಲ್ಲ.
ಜನಸೇವೆ ಅಂದರೆ ರಾಜಕೀಯದ ಇಲ್ದಿದ್ದರೂ ಜನಸೇವೆ ಮಾಡ್ಬೋದು. ಈ ಸ್ಕೂಲ್ಗಳಾಗಿರ್ಬೋದು, ಅನಾಥಾಶ್ರಮ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮತ್ತು ಯಾರ ಬಡವರಾಗಿರ್ಬೋದು, ಕಷ್ಟದಲ್ಲಿರೋರಾಗಿರ್ಬೋದು, ಅಂಥವ್ರಿಗೆಲ್ಲ ತುಂಬ ಸೇವೆ ಮಾಡ್ತಕ್ಕಂಥ ಹೃದಯವಂತ ವ್ಯಕ್ತಿ. ಅಂಥವ್ರು ತುಂಬ ಹೃದಯದ ನಮ್ಮ ನಮ್ಮ ಕಡೆ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಇವರು ಅವತ್ತಿಂದಲೂ ಚಿಕ್ಕ ವಯಸ್ಸಿಂದಲೂ ಅಷ್ಟೇ, ನಮ್ಮ ಅಣ್ಣ ನಮ್ಮ ಅಕ್ಕ ಇದ್ದರು ಅವತ್ತಿಂದ ಅವರು ಅದೇ ಬುದ್ಧಿನೇ, ಇವನಲ್ಲೂ ಅದೇನೆ. ತುಂಬ ಪ್ರೀತಿ ವಿಶ್ವಾಸ. ಎಲ್ಲೇ ಇರಲಿ, ಯಾವ ಟೈಮಲ್ಲೇ ಆಗಲಿ, ಅರ್ಧ ರಾತ್ರಿಯಲ್ಲೇ ಆಗಲಿ, ಎಷ್ಟೊತ್ತರ ಆಗಲಿ ಹೋಗಿ ಆ ಟೈಮಲ್ಲಿ ಕಷ್ಟದಲ್ಲವ್ರೆ ಅಂದರೆ ಹೋಗಿ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿ. ಅಂಥ ವ್ಯಕ್ತಿಗೆ ದೇವರು ಆರೋಗ್ಯ, ಆಯಸ್ಸು, ಶಾಂತಿ, ನೆಮ್ಮದಿ, ಸುಖ ಮತ್ತು ಇನ್ನೂ ಹೆಚ್ಚಿನ ರೀತಿಯಾಗಿ ಇದೇ ಥರ ಜನಸೇವೆ ಮಾಡಲಿ ಅಂತ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
Many more returns of the day.
Thank you so much.
ಇದೇ ತರ ತುಂಬಾ ಕಷ್ಟದಿಂದ ಬಂದಿರೋರು, ಕಷ್ಟದಿಂದ ಬಂದಿರೋ ದೇವ್ರು ಚೆನ್ನಾಗಿಟ್ಟಿದ್ದಾನೆ. ಇನ್ ಮುಂದಕ್ಕೂ ಚೆನ್ನಾಗಿಟ್ಟಿರ್ಲಿ, ಇನ್ನೂ ಜೋರಾಗಿ ಬರ್ತಡೇನ ಆಚರಿಸ್ಕೊಳ್ಳಿ. ಪ್ರತಿ ವರ್ಷ ಜೋರ ಮಾಡ್ತಾವ್ರೆ, ಇನ್ನೂ ಜೋರಾಗಿ ಆಚರಿಸ್ಕೊಂಡು ಹೋಗ್ಲಿ.